ಹಾಯ್, ಹಲೋ, ನಾನಿವತ್ತು ಒಂದು toilet hack ತೊಗೊಂಡು ಬಂದಿದ್ದೀನಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ. ನಾನು ಅದಕ್ಕೋಸ್ಕರ ಮೊದಲಿಗೆ silver foil ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಒಂದು ಸೋಪನ್ನು ಗ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಯಾವುದಾದ್ರೂ ಸೋಪಾದರೂ ನಡೆಯುತ್ತೆ. ನಮ್ಮ ಮನೇಲಿ ಇತ್ತಲ್ಲ ಅದೇ ಸೋಪನ್ನ ತೊಗೊಂಡೆ. ಪರಿಮಳ ಇರೋ ಸೋಪಾದರೆ ಇನ್ನೂ ಚೆನ್ನಾಗಿರುತ್ತೆ. ಈ ಥರ ಗ್ರೇಟ್ ಮಾಡ್ಕೊಂಡ ನಂತರ ಪೌಡರ್ ಆಗುತ್ತದು. ಆ ಪೌಡರ್ಗೆ toothpaste, ನಮ್ಮನೇಲಿ ಆಯುರ್ವೇದಿಕ್ toothpaste ಇತ್ತು, ಅದನ್ನೇ ಹಾಕ್ಕೊಂಡಿದ್ದೀನಿ. ಬೇರೆ ಯಾವುದೇ toothpaste ಆದರೂ ಹಾಕ್ಕೊಳ್ಬೋದು. ಮತ್ತು 2 ಸ್ಪೂನಷ್ಟು ಅಡಿಗೆ ಸೋಡಾ ಹಾಕ್ಕೊಂಡಿದ್ದೀನಿ. ನಂತರ ಒಂದು nafthalin ball ತೊಗೊಂಡಿದ್ದೀನಿ. nafthalin ball ತೊಗೊಂಡು ಅದನ್ನು ಕ್ರಷ್ ಮಾಡ್ಕೊಳ್ತೀನಿ. ಒಂದು ಬಾಲ್ ಆದರೆ ಸಾಕಾಗ್ತದೆ. ನೀಟಾಗಿ ಕ್ರಷ್ ಮಾಡಿಕೊಂಡು ಆ ಪೌಡರನ್ನು ಮತ್ತೆ ಅದಕ್ಕೆ ಸೇರಿಸ್ಕೊಳ್ತೀನಿ. ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕಲಿಸ್ತೀನಿ. ಕಲಿಸುವಾಗ ಅದು ಒಂದು ಮುದ್ದೆ ಥರ, ಉಂಡೆ ಥರ ಬರಬೇಕು. ನೋಡಿ, ಹೀಗೆ ಕಲಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಉಂಡೆ ಥರ ಆಯಿತು, ಬಾಲ್ ಥರ. ನಂತರ ಅದನ್ನು ಚಿಕ್ಕ ಚಿಕ್ಕ ಬಾಲಾಗಿ ಮಾಡ್ಕೊಳ್ತೀನಿ. ಸಪ್ರೇಟ್ ಚಿಕ್ಕ ಬಾಲಾಗಿ ರೆಡಿ ಮಾಡ್ಕೊಳ್ತೀನಿ. ನಂತರ ಅದನ್ನು ಸಿಲ್ವರ್ ಫಾಯಿಲಲ್ಲಿ ಹಾಕಿ ಪ್ಯಾಕ್ ಮಾಡ್ಕೊಳ್ತೀನಿ. ಸಿಲ್ವರ್ ಫಾಯಿಲಲ್ಲಿ ಆ ಬಾಲ್ನ ಹಾಕಿ ಪ್ಯಾಕ್ ಮಾಡ್ಕೊಳ್ತೀನಿ. ನೀಟಾಗಿ ಪ್ಯಾಕ್ ಮಾಡಿ ಅದನ್ನು ಒಂದು ಸೂಜಿ ಅಥವಾ ಕಡ್ಡಿ ತಗೊಂಡು ಹೋಲ್ ಮಾಡ್ಕೋಬೇಕು. ಟಾಯ್ಲೆಟ್ ಫ್ಲಶಲ್ಲಿ ಹಾಕೋಕ್ಕೆ ಅದು ನೀರಲ್ಲಿ ಸೋಪ್ ಓಪನ್ ಆಗಬೇಕಲ್ಲ, ಅದಕ್ಕೆ. ಮತ್ತು ಇದೆಲ್ಲ ಒಂದು ತಿಂಗಳಿಗಾಗೋಷ್ಟು ಮಾಡಿ ಇಟ್ಕೊಂಡಿರ್ತೀನಿ. ಏನೂ ಹಾಳಾಗಲ್ಲ, ಇದು ತುಂಬ ಚೆನ್ನಾಗಿರುತ್ತೆ. ಇವಾಗ ಆ ಬಾಲನ್ನು ಟಾಯ್ಲೆಟ್ ಫ್ಲಶಲ್ಲಿ, ಫ್ಲಶ್ ಟ್ಯಾಂಕ್ ಇದೆಯಲ್ಲ, ಆ ಫ್ಲಶ್ ಟ್ಯಾಂಕಲ್ಲಿ ಹಾಕ್ಕೊಳ್ಬೇಕು. ತುಂಬ ಚೆನ್ನಾಗಿರುತ್ತೆ. ಎವ್ರಿ ಟೈಮ್ ನಾವು ಫ್ಲಶ್ ಔಟ್ ಮಾಡಿದಾಗಲೂ ಒಳ್ಳೆ ಸುವಾಸನೆ ಇರುತ್ತೆ, ಕ್ಲೀನ್ ಆಗ್ತಾ ಇರುತ್ತೆ. Thank you, bye, ಮತ್ತೆ ಸಿಗ್ತೀನಿ.